ಮಾವಯ್ಯ, ಮಾವಯ್ಯ, ಅಯ್ಯೋ ಮಾವಯ್ಯ.
ಸತೀಸ, ಸತೀಸ ಬಂದೆಲ್ಲ ಮಗ, ಬಾರೋ. ಅಲ್ಲೇ ಯಾಕೆ ನಿಂತಿದ್ದಿ? ಬಾರೋ ಕುತ್ಕೋ.
ಅಯ್ಯೋ ಮಾವಯ್ಯ, ಕುತ್ಕೊಳ್ಳೋದೇನು, ನನ್ ಕುಪ್ಪಳ್ಸಂಗಾಗದೆ. ನೀನು ಇಷ್ಟು ಚೆಂದಾಗಿ ಮಾತಾಡ್ತಿರೋದು ನೋಡಿದ್ರೆ ನನ್ನ ಕಣ್ಣು ನಾನೇ ನಂಬಕೈತಿಲ್ಲ, ಇಷ್ಟು ಬಿರ್ನದು ಯಾರು ಕಂಡ್ಬಿಟ್ಬಿಟ್ನ ಅಂತ. ಆದ್ರೂ ಮಾವಯ್ಯ ಭಾಳ ಸಂತೋಷ ಆಯ್ತದೆ, ನೀನು ಸರಾಗ್ಬಿಟ್ಟಲ್ಲ, ನನಗಿನ್ನೇನು ಬೇಡ, ನೀನೊಬ್ಬ ಸಂದಾಕಿದ್ರೆ ನನ್ಗೆ ಅಷ್ಟೇ ಸಾಕು. ಈಗೇನು ತೊಂದರೆ ಇಲ್ವ ಮಾವಯ್ಯ? ಬಾಯೆಲ್ಲ ಸರಿ ಬರ್ತದ?
ಹೂ ಕಣ್ಲ ಮಗ, ನೀನು ಸ್ಯಾನೆ ಕಷ್ಟಪಡ್ತಿದ್ದಲ್ಲೋ, ಅದಕ್ಕೆಯ ನಿನಗೆ ದ್ಯಾರು ಜಾಸ್ತಿ ಕಷ್ಟ ಕೊಡಬಾರ್ದು ಅಂತೇಳಿ ನನ್ನನ್ನು ಹುಷಾರು ಮಾಡ್ಬಿಟ್ಟವನೆ. ಈಗ ನಿಮ್ಮ ಮಾವಯ್ಯ ಮುಂಚಿನಂಗೆ ಹುಷಾರಾಗ್ಬಿಟ್ಟೆ. ಈಗ ನುಸಿ ದಿವಸ ಮಾವಯ್ಯ ಎದ್ದು ನಿನ್ನ ಜೊತೆಗೆ ನಿಂತ್ಬಿಡ್ತಾನೆ. ನೀನೇನು ಹೆದರ್ಕೋಬೇಡ ಕಣೋ. ನನ್ನ ಅಷ್ಟು ಬಿರ್ನ ದೇವರು ನಿನ್ ಕಷ್ಟ ಕೊಟ್ಟು ಕರ್ಕೊಂಡು ಹೋಗಕ್ಕಿಲ್ಲ ನೋಡು. ಬಾಯ್ ಇವಾಗ ಸರಿ ಹೋಗದೆ. ಹ್ಞೂ.
ಅಯ್ಯೋ ಮಾವಯ್ಯ, ನನಗೆ ನಿಜವಾಗ್ಲೂ ನೀನು ಈ ಮಾತುಗಳು ಕೇಳಿ ಎಷ್ಟು ವರ್ಷ ಆಗೋಗಿತ್ತು ನಂಗೆ ಆಯ್ತದೆ. ಸ್ಯಾನೆ ಸಂತೋಷ ಆಯ್ತದ ಮಾವಯ್ಯ. ನಿನ್ನ ನಿಂಗೆ ನೋಡಬೇಕು ಅಂತ ನಾನು ಕಷ್ಟಪಟ್ಟಿದ್ದಕ್ಕೆ ಯಾವ ನನ್ನನ್ನು ಕೈ ಹಿಡಿದ್ಬಿಟ್ಟ, ನೀನು ಹುಷಾರಾಗ್ಬಿಟ್ಟೆ. ಇನ್ನು ಎಷ್ಟು ದಿವಸ ಆಯ್ತದಂತೆ ಮಾವಯ್ಯ ಕೈ ಕಾಲೆಲ್ಲ ಸರಿ ಹೋಗಕ್ಕೆ? ನಿನಗೇನು ತೊಂದರೆ ಆಯ್ತಿಲ್ಲ ಅಲ್ವಾ ಮಾವಯ್ಯ?
ತೊಂದ್ರೆನೇನೋ, ನೀನಿರುವಾಗ ಎಂಥದು ತೊಂದರೆ? ಹುಷಾರಾಗ್ಬಿಟ್ಟೆ ಕಣಪ್ಪ. ನಾನೀಗ ಎಷ್ಟೋ ಹುಷಾರಾಗಿವ್ನಿ, ನನ್ನ ಬಗ್ಗೆ ಚಿಂತೆ ಮಾಡ್ಬೇಡ. ಆ ಈರಪ್ಪ ಹೇಳ್ದ, ಕೈಕಾಲುವೆ ಒಂದರಿಂದ ಒಂದ್ರಂಗೆ ಇನ್ನೊಂದು ತಿಂಗಳನಾಗೆ ಸರಿ ಮಾಡ್ಕೊಟ್ಬಿಡ್ತೀನಿ ಹೇಳೋನೆ. ನೀನೇನು ಚಿಂತೆ ಮಾಡ್ಬೇಡ, ಹುಷಾರಾಯ್ತೀನಿ. ಊಟ ಮಾಡ್ದೆ ಇಲ್ಲ? ಎಲ್ಗೋ ಹೋಗಿದ್ದೆ ಬೆಳಗಿಂದವ?
ಮಾವಯ್ಯ, ನಿನ್ನ ಮೊಮ್ಮಗಳು ನೋಡಕ್ ಹೋಗಿದೆ, ಸ್ಯಾನೆ ಚೆನ್ನಾಗಿ ಚುರುಕಾಗ್ಬಿಟ್ಟವಳೀಗ. 3 ತಿಂಗಳು ಬಿತ್ತಲ್ಲ, ಅದಕ್ಕೆ ಚೆಂದಾಗಿ ಆಡ್ಕೊಂಡಿದ್ಲು. ಅವರವನು ಚೆನ್ನಾಗಿ ಆಗೋಳೆ. ಹೋಗಿಬ್ರು ಮಾತಾಡ್ಸ್ಕೊಂಡು ಬಂದೆ. ಹಂಗೆ ಮಾವಯ್ಯ, ಇನ್ನೊಂದು ವಿಷಯ ನಿನ್ಗೆ ಹೇಳ್ಬೇಕೋ ಬೇಡೋ ಗೊತ್ತಾಯ್ತಾ ಇಲ್ಲ, ಆದ್ರೂ ನೀನು ಹುಷಾರಾಗಿರೋ ಖುಷಿಲಿ ನನಗೆ ಮಾತೇ ಗೊತ್ತಿಲ್ಲ.
ಏನಪ್ಪ ಹೇಳು, ಏನು ವಿಷಯನು?
ಮಾವಯ್ಯ, ಅದು ಪವಿ ಎಲ್ಲವಳೆ ಅಂತ ಈಸೆ ಗೊತ್ತಾಯ್ತು, ಅದಕ್ಕೆ ಪೇಟೆಗೆ ಹೋಗ್ತಾವಿನಿ. ಪೇಟೆಯಲ್ಲಿ ಅವಳ ಹತ್ರ ಮಾತಾಡ್ಕೊಂಡು ಕರ್ಕೊಂಡು ಬರೋಕ್ಕೆ ಅಂತವ ಈ ವಿಷಯನ ಮುರಳಿನ ಹೇಳಿದ್ದು.
ಏನಂದೆ? ಪವಿ ಪವಿ ಅಡ್ರೆಸ್ ಗೊತ್ತೈತೆ ನಿನ್ಗೆ? ತಲಗಿಲ್ ಕೆಟ್ಟೋಗದೇನೋ ಸತೀಸ. ಆ ಮಾಲ್ ಮುಂಡೆ ಮನೆ ಮರ್ಯಾದೆ, ಗಂಡನ ಮರ್ಯಾದೆ ತೆಗ್ದು ಹೋಗಿರೋಳ್ನ ನೀನ್ ತಿರುಗ್ ಕರ್ಕ ಬತ್ತೀನೋ? ಇದಕ್ಕೆ ಮುರಳಿ ಒಪ್ಕೊಂಡು ಹೋಗೋಣ ನೀನು ನಿನಗೆ. ಅವನ್ಗೆ ಯಾರಲ್ಲ ಅವಳ ಅಡ್ರೆಸ್ ಕೊಟ್ಟೋರು?
ಅದು ಮಾವಯ್ಯ, ಯಾರೋ ಹುಡುಗರನ್ನ ಪ್ಯಾಟೆಲಿ ಹೇಳಿದ್ನಂತೆ. ಅವರು ಪವಿನ್ ನೋಡ್ಬಿಟ್ಟು ಇಲ್ಲ ಅವಳೆ ಅಂತೇಳಿ ಮುರಳಿಗೆ ಫೋನ್ ಮಾಡಿ ಹೇಳೋರೆ. ಅವನು ಬೇಜಾರು ಮಾಡ್ಕೊಂಡು ಅವಳ ಮೇಲೆ ನನಗೆ ಇಸೆ ಹೇಳ್ದ. ಬಾರ್ಲ ಅಂದಿದ್ದಕ್ಕೆ ಅವನು ಬರಲ್ಲ ಅಂತವನೆ. ಈಗ ಅವ್ನು ಸಿಟ್ಟಲ್ಲ ಅವನೇ. ಅದಕ್ಕೆ ನಾನೇ ಹೋಗಿ ಕರ್ಕೊಬರೋಣ ಅಂತೇಳಿ ಪ್ಯಾಟೆಗೆ ಹೊಂಟಿವ್ನಿ. ನಾನು ಹೋಗಿ ಅವಳು ಬುಧವಾದಳು ಕರ್ಕೊಂಬಂದ್ಬಿಡ್ತೀನಿ ಮಾವಯ್ಯ. ಎಲ್ಲ ಸರೋತದೆ. ಏನೋ ಕೆಟ್ಕಳ್ಗೆ ನಿಮ್ಮ ಮನೆಗೆ ಹಂಗೆ ಹಿಂಗೆ ಎಲ್ಲ ಆಗೋಯ್ತು, ತಿರ್ಗಿ ಎಲ್ಲ ಒಂದಾಯ್ತದೆ, ಎಲ್ಲ ಸರೋತದೆ, ನಾವೆಲ್ಲ ಚೆನ್ನಾಗಿರ್ತೀವಿ ಮಾವಯ್ಯ. ನೀನು ಯಾಕೆ ಅವಳ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದಿ? ಏನಾಗಕ್ಕಿಲ್ಲ, ಏನೋ ಕೆಟ್ಕಳ್ಗೆ ಸಣ್ಣದಾಗೇನೋ ನಡೆದೋಗೋದೆ, ನೀನು ಬೇಜಾರು ಮಾಡ್ಕೋಬೇಡ ಮಾವಯ್ಯ.
ಮುಚ್ಲ ಬಾಯ, ಕೊಟ್ರಂಗೆ ಕಪಾಲಕ್ಕೆ ತಿರಿಕಾಬಿಡ್ಬೇಕು ಮಗನೇ.
ನೋಡ್ಲಾ ಸತೀಸ, ನಿಮ್ಮ ಮಾವನ್ನ ಹುಸಿ ಬಾಯಿ ಸರೋತಿದಂಗೆ ತಿರಿಕೊಂಡಿರೋ ಕೈನಾಗೆ ಹೊಡಿತೀನಿ ಅಂತ ಅವನೇ, ಅದು ನಿನ್ನ ಮಕ ತಿರಿಕಳಂಗೆ ನೋಡ್ದೆ. ಇಸ್ಕೆ ನೀನು ಮಾಡಿದ್ದು ಸುಮ್ಕೆ ಇರೋಣ. ಒಂದು ಹೆಣ್ಣು ಹುಡುಗಿ ಏನೋ ತಿಳಿದ ಚಿಕ್ಕ ಹುಡುಗಿ ತಪ್ಪು ಮಾಡ್ಬಿಡ್ತು ಅಂದರೆ ನಮ್ಮ ಮಗಳ ನಾವೇ ಬೀದಿಗೆ ಹಾಕಕ್ಕಾಯ್ತದೇನೋ? ಅವಳ ಗಂಡೇನೋ ಆಚ್ಕೊಳ್ಳೋನು, ಅವ್ನಿಗೆ ಗೊತ್ತಾಗಿಲ್ಲ. ನಿನಗಾರು ಎತ್ಕೊಳ್ಳ ಸಂಕಟ ಇಲ್ವೇ ನೋಣಯ್ಯ? ಯಾಕೆ ಹಂಗಂತ? ಇವಾಗ ಕರ್ಕ ಬರ್ಲಿ ತಕ್ಕಳು.
ಸೀತೆ, ಸುಮ್ಕಿರು, ಇವೆಲ್ಲ ಆಗೋ ಮಾತಲ್ಲ. ನಾಲ್ಕು ಜನದ ಬಾಯಿಗೆ ಈಸೆ ಬಿದ್ರೆ ಏನಂತಾರೆ? ಎಲ್ಲೋ ಹೋಗಿದ್ದೊಳ್ಳ ಕರ್ಕ ಬಂದು ತಿರ್ಗಾ ಅದು ಅವಳ ಗಂಡನೇ ಅವಳನ್ನ ಕರ್ಕೊಬರಕ್ ಹೋಗಲ್ಲ ಅಂತವನೇ ಅಂದ್ರೆ ಅರ್ಥ ಮಾಡ್ಕೊ. ಅವನಿಗೆ ಅವಳು ಬೇಡ ಅಂತ ಅಂಥವಳನ್ನ ನನ್ನ ಮನೆಗೆ ಕರ್ಕೊಬಂದು ದಿಸ್ಕೊಳ್ಳನೆ, ಗಂಡನ್ ಬಿಟ್ಟು ಬಂದೋಳಲ್ಲ ಅಂತ ನಾನುವೇ ಗದ್ರಿಸಿ ಬೆದರಿಸಿ ಹೋಗವ ಅನ್ನೋದಕ್ಕೆ ಮನೇಲಿ ಹೇಳ್ದು ಕೇಳ್ದಿರ ಒಂಟೋಳೋಳು. ಇವತ್ತೆಲ್ಲೋಳು ಹೆಂಗೋಳು ಅವಳು, ಗಂಡನ ಮರ್ಯಾದೆ ನಮ್ಮನೆ ಮರ್ಯಾದೆ ಎಲ್ಲ ಆಚೆಗೆ ಹಾಕ್ಬಿಟ್ಟು ಈಗ ಪೇಟೆಲೆಲ್ಲೋ ಇರೋಳ್ನ ಇವನ್ ಮಾಡೋ ಕೆಲಸ ಇಲ್ಲದೆ ಇರೋ ನಂಗೆ ಹೋಗಿ ಕರ್ಕಬ ಅಂತೇಳನೆ. ಈಗ ಇವ್ನು ಹೋಗಿ ಕರ್ಕ ಬಂದ್ರುವೆ ನಾಳೆ ಜನ ಏನಂತಾರೆ? ಇಷ್ಟು ದಿವಸ ಎಲ್ಲೋಗಿದ್ಲು ಅಂದ್ರೆ ಏನ್ ಹೇಳೋಣ ಸೀತೆ? ನಮ್ಮ ಮರ್ಯಾದೆ ತಕ್ಕಳನೆ. ಈಗ ಅವಳು ಅಂಟಾಗೋಳೆ, ಹಂಗೆ ಒಂಟಾದ್ ನಮ್ಮ ಪಾಲ್ಗೆ ಅಂತೇಳಿ ನಾನು ಎದ್ದೆಟ್ಗೆ ತಲೆ ತೊಳ್ಕೊಂಡು ಸುಮ್ಮನಾಗೋಯ್ತೀನಿ. ಆ ಹುಡುಗನ್ವೇ ನಾವೇನು ಕೇಳಕ್ ಹೋಗಿಲ್ಲ, ಅವನಿಗೂ ರೋಸ್ ಹೋಗದೆ, ನಮಗೂ ಹಿಂಗೆ ಮರ್ಯಾದೆ ತಗಲು. ನಾನು ಇಂಥ ಸ್ಥಿತಿನಾಗ ಬಿದ್ದೀವ್ನಿ, ಅಪ್ಪ ಹೂವು ಅನ್ನೋದು ಅವಳಿಗಿತ್ತೆ. ಆ ಇಬ್ರು ಹುಟ್ಟರು ಇಬ್ರು ಹಿಂಗೆ ಮಾಡಿದ್ರು ನನಗೆ. ಇನ್ ಯಾವ ಸುಖಕ್ಕೆ ಅವಳನ್ನ ಕರ್ಕೊಬಂದು ನಮ್ಮನೆಗೆ ಮಡಿಕೊಳ್ಳೋಣ ಹೇಳು ಸೀತೆ? ಈ ಎಣ್ಣೆ ತೋರ್ಗೆ ಇದನ್ನ ಅರ್ಗಿಸ್ಕೊಳಕ್ ಆಯ್ತದೆ ಅನ್ಕೊಂಡಿದ್ಯಾ?
ಸತೀಸ, ನಿಮ್ಮ ಮಾವನಿಗೆ ನೋವಾಗದೆ ಇಲ್ಲ ಅಂತಲ್ಲ, ನಿಮ್ಮ ಮಾವ ಹೇಳೋ ಮಾತನಾಗೂ ಸತ್ಯ ಅದೇ. ಆದರೆ ಅಣೆಯ, ಒಂದು ಹೆಣ್ಣು ಹುಡುಗಿ ಪ್ಯಾಟೆಲಿ ಎಂತೆಂಥ ಜನ ಅವರು, ಹೆಂಗೆ ಹೆಂಗೆ ಕಷ್ಟಪಡ್ತಾವಳು ಅದು ತಿಳಿದೋ ತಿಳಿದಂಗೆ ಪ್ಯಾಟೆಗೆ ಹೋಗಿ ಸೇರ್ಕೊಬಿಟ್ಲು.
ಈಗ ಅವಳು ಗಂಡ ಅಂತಾನೆ ಅಂತೇಳಿ ನಾವು ಅವಳು ಹಂಗೆ ಬಿಡೋಕ್ಕಾಗತ್ತೆ? ಅವಳು ಎತ್ತಿ ಒತ್ತಿ ಇಷ್ಟೆಲ್ಲ ಸಾಕಿ ಇಲ್ಲಿ ಗಂಟ ಅವಳನ್ನ ಜೋಪಾನ ಮಾಡ್ಕೊ ಬಂದಿದ್ದಿ. ಈಗ ಅವಳೊಂದು ತಪ್ಪಿಗೆ ನೀನು ಅವಳ ಮನೆಯಿಂದ ಆಚೆಗೆ ಹಾಕ್ಬಿಟ್ರೆ ಶಾಶ್ವತವಾಗಿ ಸತ್ತೋದ್ಲು ನನಗೆ. ನಿನ್ನ ಮನ್ಸಾರು ಒಪ್ತದ? ಹೋಗ್ಲಿ, ಅದಕ್ಕೆ ಮನ್ಸಾರು ಒಪ್ತದ ಎತ್ ಮಗಳನ್ನ ಕಳ್ಕೊಳಕ್ಕೆ? ಈಗ ಅವಳು ಹೆಂಗೆ ಬಂಗತ್ತವಳೋ ಏನೋ, ಏನಾಗೋದು ಅವಳ ಪರಿಸ್ಥಿತಿ. ಸತೀಶ ಹೋಗಿ ನೋಡ್ಕೊಂಡು ಬರಲಿ, ಮುಂದಿನ ಆಮೇಲೆ ನೋಡೋಣ ಅಣ್ಣಯ್ಯ.
ಸೀತೆ, ಸುಮ್ಕಿರು. ಸತೀಶ, ನನ್ಗಂತೂ ನೀನು ಹೋಗೋದು ಬಿಲ್ಕುಲ್ ಇಷ್ಟ ಇಲ್ಲ. ಇದಕ್ ಮೇಲೆ ನಿಮಗೆ ಬಿಟ್ಟಿದ್ದು.
ಸತೀಶ, ನಾನು ಇನ್ನೇನು ಹೇಳಪ್ಪ, ನೀನು ಹೆಂಗೆ ತೋಚ್ತದ ಹಂಗೆ ಮಾಡು. ಅಲ್ಲ, ನಮ್ಮ ಮಾವ ಅವಳು ಹೆಂಗೋಳೆ ಏನು ಅಂತ ಗೊತ್ತಿಲ್ದಿರೋ ಇಷ್ಟು ಸಿಟ್ಟು ಮಾಡ್ಕೊಂಡು ಮಾತಾಡ್ತಾವನೆ. ಇನ್ನೇನಾರ ಮುರಳಿ ಹೇಳಿರೋಂಗೆ ಅವನ ಜೊತೆಲೋ ತಿರುಗಾಡ್ತಾ ಇದ್ಲು ಐಸಿ ಗೊತ್ತಾರೆ. ಅವಳು ನೋಡಿಕೊಂಡು ಹೋಗಿದ್ದಕ್ಕೆ ನನಗೂ ಯಾಕೆ ಅರ್ಧೇಟೆ ಹೊಡೆದ್ಬಿಡ್ತಾನೋ ಏನೋ. ಏನಪ್ಪ ಮಾಡಲಿ, ಎತ್ತಾಗೋ ಎತ್ತಾಗೋ ಎತ್ತಾಗೆ ಅಂತ ತೂ ತಲೆ ಕೆಟ್ಟೋಯ್ತದೆ. ಯಾವುದಕ್ಕೂ ಒಂದು ಕಿತ ಹೋಗ್ಬಿಟ್ಟೆ ಬಂದ್ಬಿಡ್ಲಾ? ಆಮೇಲೆ ಅಲ್ಲೇನು ಆಗಿದ್ದು ಈ ಮಾವ ಹೆಂಗೆ ಗೊತ್ತಾಗಿ ಈಗಲೇ ಇಷ್ಟೊಂದು ದೂರ ಸುಮ್ಮನೆ ಹೇಳ್ದಂಗೆ ಆಡ್ತಾವನೆ. ಏನು ಮಾಡೋಣ ಗೊತ್ತಾಯ್ತಲ್ಲಪ್ಪ ನಂಗಂತೂ.
ಸತೀಶ, ಏನ ಮಾಡ್ತಿದ್ದಿ?
ಏನಿಲ್ಲ ಮಾವ್ಯ, ಅದು ನಿಮಗೆ ತಿನ್ನಕ್ಕೆ ಏನಾದ್ರು ತಂದ್ಕೊಡೋಣ ಅನ್ಕೊಂಡೆ. ಇರಪ್ಪ, ಏನು ಕೊಡಬೇಡಿ, ಪತ್ತೆ ಬೇಕು ಅಂದನಂತೆ, ಅದಕ್ಕೆ ಯೋಚನೆ ಮಾಡ್ತಿದ್ದೆ.
ನಂಗೆ ಏನು ಬೇಡ ಕಣೋ, ಹೋಗ್ ನೀನು ಹೋಗಿ ಊಟ ಮಾಡೋಗು. ನಾನು ಹುಷಾರು ಆದ್ಮೇಕೆ ಮಗ ಬರ್ತದಲ್ಲ, ಮರಿನೇ ಹೊಡಿಯೋಣ ಹೋಗು.
ಆಹಾ, ಬಲಾರ ಇದ್ದಿ, ಬಾಯಿ ರುಚಿ ಕಂಡವನಲ್ವೇ ನೀನು? ಈಗ 2-3 ತಿಂಗಳು ಬಾಯಿ ಕಟ್ಕೊಂಡು ಇದ್ಬಿಟ್ರೆ ಆಮೇಲೆ ಮರಿನೇ ಹೊಡಿಬೇಕು ಅಂತಿ ನೋಡು.
ಅಲ್ಲೇ ತರ್ಲೆ ನನ್ನ ಮಗನೇ, ಹೋಗ್ಲಾ?
ಸತೀಶ ಬಾರಪ್ಪ, ಊಟಕ್ಕೆ ತಟ್ಟೆ ಇಕ್ಕಿವ್ನಿ. ಬಂದೆ ಬಂದೆ ಅಂತಮ್ಮ. ಇದೇನಿದು ಇಷ್ಟೊತ್ತಾಗೆ ಬಾಕ್ಲು ತೆಗ್ದು ಹಿಂಗ್ಬಿಟ್ಟವನೆ? ಮನೆಯಾಗ ಅವನೋ ಇಲ್ವೋ ಏನು? ನಾನಿಲ್ಲ ಅಂತೇಳಿ ಮನೆಗೆ ಸೇರ್ಕೊಬಿಟ್ನಾ? ಇಲ್ಲ ಅವನ ಎಂಟ್ರನಾರ ಬಂದವಳು? ಮುರಳಿ, ಮುರಳಿ, ಲೇ ಮುರಳಿ. ಓಹೋ ಅಮ್ಮ, ನೀನು ಇದೇನಿದು ಏಳನೇ ಕಂಡು ಬಂದ್ಬಿಟ್ಟಿದ್ದೆ? ಒಂದು ಫೋನ್ ಮಾಡಿ ನಾನೇ ಬರ್ತಿಲ್ಲ ಬಸ್ ಸ್ಟಾಪ್ಗೆ. ಇಲ್ಲಿ ಯಾರು ಜೊತೆಗೆ ಬಂದ್ರ? ಶ್ರುತಿಗೆ ಬಂದವಳ? ಓಹೋ, ಯಾಕಪ್ಪ ಯಾಕೆ ಬಂದೆ ಅನ್ನಂಗದೆ? ಬರಬಾರ್ದಿತ್ತೆ. ಶ್ರುತಿನೂ ಬಂದಿಲ್ಲ, ಯಾರು ಬಂದಿಲ್ಲ. ನಾನೇ ಬಸ್ ಇಟ್ಕೊಂಡೋಳು ಹಿಂಗೆ ಬರ್ತಾಯವನಿ ನೋಡು. ಈಗ ಇದೇನಿದು ಹಿಂಗೆ ತಪ್ಪು ತಿಳ್ಕತಿ? ಬಾ, ನೀನು ನೋಡ್ದಿರ ನನ್ನ ಕೈ ಕಾಲು ಆಡ್ತಿರ್ಲಿಲ್ಲ. ಈ ಸಡನ್ ಆಗಿ ದೇವ್ರು ಬಂದಂಗೆ ಬಂದ್ಬಿಟ್ಟಲ್ಲ, ಕನ್ಸೋ ನನ್ಸೋ ಅಂತೇಳಿ ಚಡ್ಪಡಿಸ್ದೆ. ಬಾ ಬಾ, ಒಬ್ಬಳನ್ನೇ ಕಳ್ಸೋಳೆ ಶ್ರುತಿ ಅಕ್ಕ. ಅಲ್ಲ ಕಣ್ಲ, ದಸರಾ ರಜಾ ಮುಂದೆ ಮಡಿಕೊಂಡು ಅವಳು ಬಂದು ಕುತ್ಕೊಳಕ್ಕಾಗತ್ತೆ? ಮಕ್ಳಿಗೆ ಎಕ್ಸಾಮ್ ನಡೀತಾ ಇದೆ, ಅದಕ್ಕೆ ನಾನೇ ಹೋಯ್ತೀನಿ ಅಂದೋಳು ಒಂಟೆ. ಅವಳು ಹಂಗೂ ಇರು, ಮುಂದಿನ ವಾರ ನಾನು ಬರ್ತೀನಿ ಹೋಗೋಣ ಅಂದ್ಲು. ನಾನು ಇಲ್ಲ ಇಲ್ಲ ಹೋಗ್ಲೇಬೇಕು ಅರ್ಜೆಂಟು ಅಂತೇಳಿ ಬಂದೋಳು. ಪಾಪ ಬಸ್ ಗಂಟ ಬಂದು ಬಸ್ ಹತ್ಸಿ ಇಲ್ಲಿ ಬಂದು ಇಳ್ಕೊಂಡು ಅಗೋ 30 ರೂಪಾಯಿ ಕೊಟ್ಟು ಆಟೋದಂಗೆ ಬಂದು ಇಳ್ದೀವಿ. ಇದಕ್ಕೇನು ಓಡೈತಿತ್ತು ಏನು? ಇವತ್ತು ಯಜಮಾನ್ರು ಮನೆಗೆ ಇದ್ದೀರಿ, ಕೆಲ್ಸಕ್ಕೋಗಿಲ್ವೇ?
ನೋಡು, ನೀನು ಬತ್ತಿ ಅಂತ ನನ್ ಕನ್ಸು ಬಿದ್ದಿತ್ತು, ಅದಕ್ಕೆ ಮನೇಲಿ ಸೇರ್ಕೊಂಡಿವ್ನಿ. ತರಲೆ ನನ್ನ ಮಗನೇ, ತರಲೆ ಮಾತಾಡ್ಬೇಡ. ಯಾತಕ್ಕೆ ಹೋಗಿಲ್ಲ ಹೇಳು. ಯಾ, ಈಗ ತಾನೇ ಬಂದೆ ಕಣವ, ನೀನು ಒಳ್ಳೆ ಯಾತಕ್ಕೆ ಹೋಗಿಲ್ಲ ಹೇಳು, ಯಾತಕ್ಕೆ ಹೋಗಿಲ್ಲ ಹೇಳು ಅಂತವ. ಬಾ, ನಾನು ಬ್ಯಾಗ್ ತತ್ತೀನಿ, ನಡಿ ಒಳಿಕೆ. ಕೈಗಾಲ್ ತೊಳ್ಕೊಂಡು ಬೇರೆ ಬೇರೆ ಒಲೆ ಹಚ್ಚಿ ಒಟ್ಟಗಾಕು. ನನಗೂ ಹೋಟ್ಲಲ್ಲಿ ತಿಂತೀನಿ ಸಾಕಾಗೋದೆ. ನೋಡ್ದಾ, ಬತ್ತಿದಂಗೆ ಕೆಲಸ ಹಚ್ತಾ ಇದ್ದೀನಿ ನನಗೆ. ಆ ಶ್ರುತಿ ಇತ್ಲ ಕಡ್ಡಿ ಅತ್ತ ಇಕ್ಕಾಕ್ಬಿಡ್ತಿರ್ಲಿಲ್ಲ. ನನ್ನ ಮಗನೇ, ನೀನು ಏನು ಮಾಡ್ತಾವನು ಅಂತ ನೋಡಕ್ ಬಂದ್ರೆ ಕೆಲಸ ಹೇಳ್ತಾವನೆ. ಎಲ್ಲೆಲ್ಲ ಅವಳು ಬಂದೇನೋ? ಯಾ, ಈಗ ನೀನು ಬಂದಲ್ಲ ಬಿಡು, ಈಗ ಅವಳ ಸುದ್ದಿ ನಿನ್ಗೆ ಬಾ ಸುಮ್ಕೆ ಒಳಿಕೆ. ಲೇ, ನಾನು ನಿನ್ನ ಬೀದಿಲಿ ಹೋಗೋ ಸೊಪ್ಪು ಮಾರೋಳು ಸೊಪ್ಪಮ್ಮನ ಮಗಳು ಕೇಳ್ತಿದ್ದೀನಿಲ್ಲ, ನಾನು ಕೇಳೋದು ನೀನು ಹೆಂಡ್ರು ಬಂದೇನಿಲ್ಲ ಅಂತ. ಯಾವ ಯಾವ ಹೆಂಡ್ರು ಯಾರು ಬಂದಿಲ್ಲ, ಸುಮ್ಕೆ ಒಳಗೆ ಬಾ. ಎಲ್ಲ ನೋಡಂಗಿಲ್ಲ, ಎಲ್ಲ ಪಂಚಾಯತಿ ಮಾಡ್ಕೊಂಡು ನಿಂತವಳೆ. ನಡಿ ನಡಿ, ಪಂಚಾಯತಿ ಮಾಡ್ತೀನಿ, ಇಲ್ಲಲ್ಲ ಒಳಗೆ ನಡಿ. ಹಂಗಂದ್ರೆ ನೋಡು, ಏನೋ ಅದೇ ಹೇಳ್ತೀನಿ, ನಡೀಲ ಒಳಗೆ. ನಾನು ನೀರು ಕುಡಿಬೇಕು, ಒಕ್ಕೆ ಕಾಲು ತೊಳ್ಕೊಂಡು ನೀರು ಕುಡಿಬೇಕು ಫಸ್ಟು. ಈ ಬ್ಯಾಗ್ ಎತ್ಕ ಬಾ. ಯವ್ವ, ಇದೇನು ಏನೋ ಪ್ಲಾನ್ ಮಾಡ್ಕೊಂಡು ಮಾತಾಡ್ತಾರಂಗಳವ್ವ, ಒಳಗೆ ಬಾ ಅಂತವಳೆ, ಇನ್ನೇನಪ್ಪ?